ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಈ ಪ್ರತಿ ವರ್ಷದಂತೆ ನಾನು 2010ರಲ್ಲಿ ಎಲೆಕ್ಷನ್ ಸೋತಾಗ ಬಿಟ್ಮೇಲೆ ಸ್ನೇಹಿತರುಗಳು ಮತ್ತು ಹಿತೈಷಿಗಳು ಈ ಹುಟ್ಟುಹಬ್ಬದ ಒಂದು ಸಂಸ್ಕೃತಿನ ಹುಟ್ಟಾಕಿದ್ರು. ಅವತ್ತಿಂದ ಇವತ್ತವರೆಗೂ ಸಾವಿರಾರು ಜನ ಸ್ನೇಹಿತರುಗಳು, ನಮ್ಮ ಹಿತೈಷಿಗಳು ಬಂದು ನನಗೆ ಹುಟ್ಟುಹಬ್ಬಕ್ಕೆ ಹಾರೈಸ್ಬಿಟ್ಟು ಹೋಗ್ತಾರೆ. ಅವರಿಗೆಲ್ಲ ಮೊದಲಿಗೆ ಕೃತಜ್ಞತೆಗಳು ಮತ್ತು ನನ್ನ ಧನ್ಯವಾದಗಳು. ರಾಜಕಾರಣದಲ್ಲಿ ಏನಂತ ಹೇಳಿದ್ರೆ, ಗೆದ್ದಾಗ ನೂರಾರು ಜನ ಇರೋದು ಸಹಜ. ಬಟ್ ಈ ಸೋತಿ ಸಾವಿರಾರು ಜನ ನನ್ಗೆ ಏನಾನ ಜೊತೆಲಿದ್ದಾರೆ ಅಂದ್ರೆ ಅವ್ರು ನನ್ನ ಮೇಲೆ ಇಟ್ಟಿರೋ ಒಂದು ವಿಶ್ವಾಸ. ಆ ವಿಶ್ವಾಸಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಜೊತೆ ಒಳಗಡೆ ನನಗೆ ಜೀವನದಲ್ಲಿ ಏನನ್ನ ರಾಜಕಾರಣದಲ್ಲಿ ಅವಕಾಶ ಬರಲಿ ಬರದೇ ಇರಲಿ, ನಾನು ಮಾತ್ರ ಸದಾ ಸೇವೆ ಮಾಡಿಕೊಂಡು ನಮ್ಮ ಕೈಯಲ್ಲಾಗಿದ್ದ ಸೇವೆ. ರಾಜಕಾರಣಿ ಅಂದ್ರೆ ಯಾರಿಗೂ ವಜ್ರ ವೈಡೂರ್ಯ ಎಲ್ಲ ಕೊಡೋಕ್ಕಾಗಲ್ಲ. ನಮ್ಮ ಕೈಯಲ್ಲಾಗಿದ್ದ ಸೇವೆನ ಭಾತೃತ್ವ ಭಾವನೆ ಇಟ್ಕೊಂಡು ಸ್ನೇಹಿತರುಗಳ ಜೊತೆಲಿ ಇದೇ ತರ ಅವರು ನೂರಾರು ವರ್ಷ ಇದ್ದು ನಮಗೂ ದೇವರ ಆಯುಷು ಆರೋಗ್ಯ ಎರಡು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂಡು, ತಾವು ಎಲ್ಲ ಬಂದು ನಮಗೆ ಆರೈಕೆ ಮಾಡಿ ವಿಶ್ ಮಾಡಿರೋದಕ್ಕೆ ತಮಗೂ ಎಲ್ಲರಿಗೂ ಕೃತಜ್ಞತೆಗಳು.
ಸರ್, ಕ್ಷೇತ್ರದಲ್ಲಿ ಆಗ್ತಿರೋ ಅಭಿವೃದ್ಧಿ ಕೆಲಸಗಳ ಬಗ್ಗೆ, ಶಾಸಕರ ಬಗ್ಗೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈ ಕ್ಷೇತ್ರದಲ್ಲಿ ಶಾಸಕರ ಅಭಿವೃದ್ಧಿ ಮಾಡ್ತಾನೆ ಇದ್ರಲ್ಲ, ಅಭಿವೃದ್ಧಿ ಅನ್ನೋದು ನಿರಂತರ. ಬ್ರಹ್ಮ ಬಂದ್ರೂ ಅಭಿವೃದ್ಧಿ ಅನ್ನೋದು ನಿರಂತರ. ಐದೈದು ವರ್ಷಕ್ಕೆ ಯಾವಾಗ್ಲೂ ಸರ್ಕಾರ ಚೇಂಜ್ ಆಗ್ಬೋದು, ಕ್ಷೇತ್ರದಲ್ಲಿ ಯಾರು MLA, but ಕ್ಷೇತ್ರದಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೃಷ್ಣಪ್ಪ, ಪ್ರಿಯಾ ಕೃಷ್ಣ ಅವರು ತಮಗೆಲ್ಲ ಗೊತ್ತಿರೋ ಹಂಗೆ ಯಾವುದೇ ತರದ ಹಣದ ಆಸೆ, ದುರಾಸೆ ಇಲ್ಲದೆ ಮತ್ತು ಯಾವುದೇ ಇದಕ್ಕೆ ಅವಕಾಶ ಸಿಗ್ಲಿಲ್ಲ ಅಂದ್ರೂ ಅವ್ರು ಕೊಟ್ಟಿರುವಂತ ಒಂದು ಸೇವೆಯನ್ನ ಪ್ರತಿಯೊಂದು ಹಂತದಲ್ಲೂ ಹಂತ ಹಂತವಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಈ ವರ್ಷ ಪರ್ಮನೆಂಟ್ ಸ್ಟ್ರಕ್ಚರ್ ಆಗಿ ಮೊನ್ನೆ ಒಂದು ನಮ್ಮ ಮಹಾನಗರ ಪಾಲಿಕೆ ವೆಜಿಟೇಬಲ್ ಪಾಲಿಕೆ ಬಜಾರ್ ಆಯಿತು. ಇನ್ನ ಸ್ವಲ್ಪ ದಿವಸದಲ್ಲಿ ನಮ್ಮ ಒಂದು ಆಡಿಟೋರಿಯಂ, ಗಿರಿಮುನಿಸ್ವಾಮಪ್ಪ ಬಯಲುರಂಗ ಮಂದಿರ, ಹೊಸಳ್ಳಿ ಒಳಗಡೆ ಒಂದು ಗೌರ್ಮೆಂಟ್ ಸ್ಕೂಲು, ಕನಕ ಭವನ, ರೆಫರಲ್ಸ್ ಹಾಸ್ಪಿಟಲ್ಸು, ಈ ಥರ ನೂರಾರು ಕೆಲಸಗಳು ಮಾಡ್ತಾ ಇದ್ದಾರೆ. ದೇವರು ಭಗವಂತ ಅವ್ರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಮತ್ತು ಇನ್ನ ಉನ್ನತವಾದ ಅಧಿಕಾರ ಕೊಡಲಿ ಅಂತ ಕೇಳ್ಕೊಂಡು ಅವ್ರಿಗೂ ನನ್ನ ಮೇಲೆ ವಿಶ್ವಾಸ ಇಟ್ಟಿರೋದಕ್ಕೆ ಎಲ್ಲರಿಗೂ ಕೃತಜ್ಞತೆ.